ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಗೌಡ ಸಮುದಾಯದ ಜನರನ್ನ ಒಗ್ಗೂಡಿಸುವಂತಹ ಸಹಿತ ಹಲವಾರು ಉದ್ದೇಶಗಳನ್ನ ಮುಂದಿಟ್ಟುಕೊಂಡು ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯ ಗೌಡರ ಯಾನೆ ಒಕ್ಕಲಿಗರ ಮಾತೃ ಸಂಘ ಸ್ಥಾಪನೆಯಾಗಿದೆ ಎಂದು ಮಂಗಳೂರಿನಲ್ಲಿ ಗೌಡ ಸಂಘದ ಸ್ಥಾಪಕಾಧ್ಯಕ್ಷರ ದಕ್ಷಿಣ ಕನ್ನಡ ಜಿಲ್ಲಾ ಗೌಡರ ಯಾನೆ ಒಕ್ಕಲಿಗರ ಜಿಲ್ಲಾ ಮಾತೃ ಸಂಘದ ಅಧ್ಯಕ್ಷ ಲೋಕಯ್ಯ ಗೌಡ ಕೆ ಮಂಗಳೂರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಐದು ಲಕ್ಷಕ್ಕಿಂತಲೂ ಅಧಿಕ ಸಂಖ್ಯೆಯಲ್ಲಿ ಗೌಡ ಒಕ್ಕಲಿಗ ಬಾಂಧವರಿದ್ದಾರೆ. ಅಂದಾಜು ಎರಡೂವರೆ ಲಕ್ಷಕ್ಕಿಂತಲೂ ಅಧಿಕ ವಯಸ್ಕ ಮತದಾರರಿದ್ದಾರೆ. ರಾಜಕೀಯವಾಗಿ ಗುರುತಿಸಿಕೊಂಡ ಅನೇಕ ಮುಂಚೂಣಿ ನಾಯಕರು ಇದ್ದಾರೆ. ಹಲವಾರು ಕ್ಷೇತ್ರದಲ್ಲಿ ಗುರುತಿಸಿರುವುದು ನಮಗೆ ಹೆಮ್ಮೆ. ನಮ್ಮ ಸಂಘದಲ್ಲಿ ವಿದ್ಯಾವಂತರು ಇದ್ದಾರೆ, ಬೇರೆ ಬೇರೆ ಉದ್ಯೋಗದಲ್ಲಿ ಇದ್ದವರು ಇದ್ದಾರೆ, ಉದ್ಯೋಗ ಇಲ್ಲದವರು ಇದ್ದಾರೆ, ವಿದೇಶದಲ್ಲೂ ಇದ್ದಾರೆ. ಆದ್ರೆ ಒಟ್ಟು ನಿಖರವಾದ ಅಂಕಿ ಸಂಖ್ಯೆ ಇಲ್ಲ. ಈ ನಿಟ್ಟಿನಲ್ಲಿ ಅವರನ್ನೆಲ್ಲ ಸಂಪರ್ಕ ಮಾಡಿಕೊಂಡು ನಮ್ಮ ಸಮುದಾಯದ ಅಂಕಿ ಅಂಶಗಳನ್ನ ಸಂಗ್ರಹಿಸುವ ಮೂಲಕ ಸಮೀಕ್ಷೆಯನ್ನ ನಾವು ಮಾಡುವ ಒಂದು ಉದ್ದೇಶವಾದ್ರೆ ನಮ್ಮ ಕುಟುಂಬಗಳು, ಗೋತ್ರಗಳು, ತರವಾಡು ಮನೆತನಗಳನ್ನ ಗುರುತಿಸುವುದು ಅಗತ್ಯವಾಗಿದೆ. ಎಷ್ಟೋ ಮಂದಿಗೆ ನಮ್ಮ ಮೂಲ ತರವಾಡಿನ ಬಗ್ಗೆ ಅರಿವಿಲ್ಲ. ಸಮಾಜದಲ್ಲಿನ ಆರ್ಥಿಕವಾಗಿ ಹಿಂದುಳಿದವರನ್ನ ಮೇಲೆತ್ತುವಂತಹ ಸಹಿತ ಹಲವು ಉತ್ತಮ ಉದ್ದೇಶಗಳನ್ನ ಇಟ್ಟುಕೊಂಡು ಜಿಲ್ಲಾ ಮಾತೃ ಸಂಘವನ್ನ ಆರಂಭಿಸಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಆರು ತಾಲೂಕುಗಳಿಗೆ ಪ್ರಾತಿನಿಧ್ಯ ನೀಡಿ ಸಂಘ ಕಾರ್ಯ ಮಾಡ್ತಿದೆ. ತಾಲೂಕು ಸಂಘಗಳ ಸಮನ್ವಯಕರಾಗಿ ಒಟ್ಟು ಸೇರಿಸುವ ಕೆಲಸವನ್ನ ಮಾತೃ ಸಂಘ ಮಾಡ್ತಿದೆ. ಈ ಹಿಂದೆ ಮಾತೃ ಸಂಘ ಇರಲಿಲ್ಲ, ಈಗ ಅದರ ಅಗತ್ಯತೆಯನ್ನ ಮನಗಂಡು ಮಾತೃ ಸಂಘ ರಚನೆ ಮಾಡಿದ್ದೇವೆ ಎಂದು ಹೇಳಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಮಾಡಿ ಈಗ ನೋಂದಾಯಿತವಾದಂತಹ ಸಂಸ್ಥೆಯಾಗಿರುವಂತಹ ಜಿಲ್ಲಾ ಸಂಘದ ಕುರಿತು ಪ್ರಥಮ ಪತ್ರಿಕಾಗೋಷ್ಠಿಯನ್ನು ಪುತ್ತೂರಿನಲ್ಲಿ ಮಾಡ್ತಿದ್ದೇವೆ. ಜಿಲ್ಲೆಯ ಸುಳ್ಯ, ಮಂಗಳೂರು, ಪುತ್ತೂರು, ವಿಟ್ಲ, ಬಂಟ್ವಾಳ, ಬೆಳ್ತಂಗಡಿ, ಕಡಬ ಹಾಗೇನೆ ಆರು ತಾಲೂಕುಗಳಿಗೆ ಹದಿನೈದರಂದು ಸಮಾಜಕ್ಕೆ ದುಡಿದ ಅನುಭವಿ ಹಿರಿಯ ಕಿರಿಯರನ್ನ ಗುರುತಿಸಿ ಒಟ್ಟು ಇಪ್ಪತ್ನಾಲ್ಕು ಸದಸ್ಯರ ಕಾರ್ಯಕಾರಿ ಸಮಿತಿ ಮತ್ತು ತೊಂಬತ್ತು ಸದಸ್ಯರ ಆಡಳಿತ ಮಂಡಳಿಯನ್ನ ರಚನೆ ಮಾಡಲಾಗಿದೆ. ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ವಕೀಲ ದಿನೇಶ ಮಂಡಪಾಡಿ, ಬೆಳ್ತಂಗಡಿ ಒಕ್ಕಲಿಗ ಗೌಡ ಸೇವಾ ಸಂಘದ ಅಧ್ಯಕ್ಷರು ಮತ್ತು ಜಿಲ್ಲಾ ಸಂಘದ ಉಪಾಧ್ಯಕ್ಷರು ಆಗಿರುವ ಕುಶಲಪ್ಪ ಗೌಡ ಪೂವಾಜೆ, ಕಡಬ ತಾಲೂಕು ಸಂಘದ ಉಪಾಧ್ಯಕ್ಷರು ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಮುಖ್ಯವಾಹಿನಿಗೆ ತರುವಂಥದ್ದು. ಆಮೇಲೆ ಇಷ್ಟರವರೆಗೆ ನಮ್ಮ ನಿಮಗೆ ಪೇಪರ್ನವರಿಗೂ ಗೊತ್ತಿದೆ, ಅಂಕಿಅಂಶ ನಮ್ಮಲ್ಲಿ ಈಗ ಸರಿಯಾಗಿ ನಿಖರವಾಗಿ ಯಾರ ಹತ್ರವೂ ಇಲ್ಲ, ಎಲ್ಲ ಅಂದಾಜಲ್ಲಿ ಹೇಳ್ತಾ ಇದ್ದೇವೆ. ನಮ್ಮ ಮೊದಲ ಆದ್ಯತೆ ಅಂದರೆ ಇಡೀ ನಮ್ಮ ಸಮಾಜದ ಸಮಾಜದ ಎಷ್ಟು ನಾವು ಇದ್ದೇವೆ ಅಂತ ಹೇಳುವಂಥದ್ದು ಅಂಕಿಅಂಶವನ್ನು ಸ್ಪಷ್ಟ ಮಾಡಲಿಕ್ಕೆ ನಮ್ಮ ಒಂದು ಪ್ರ ಪ್ರಥಮ ಪ್ರಯತ್ನ.
ಅಲ್ಲ, ಏನು ಮಾಡ್ತೀರಿ ಅಂತ, ಏನು ಮಾಡ್ತೀರಿ ಅಂತೇಳಿ ನಿಮ್ಮ ಪ್ಲ್ಯಾನಿಂಗ್ ಏನಿದೆ ಅಂತ.
ಮತ್ತು ಯಾವುದು ಹೇಳಿ ಅಂಕಿಅಂಶವೇ ಅಲ್ಲ, ಅಂಕಿಅಂಶ ಅಂತ ನಮಗಿದ್ದರೆ ನಮಗೆ ಗೊತ್ತಾಗ್ತದೆ. ಅದರಲ್ಲಿ ನಾವು ಅಷ್ಟು ಮಾತ್ರ ಅಲ್ಲ, ಈ ಆರ್ಥಿಕ
ಸಮೀಕ್ಷೆ ಸಮೀಕ್ಷೆ ಮಾಡ್ತೇವೆ ನಾವು.
ನಾನು ಕೇಳಿದ ಪ್ರಶ್ನೆ ಅಲ್ಲ, ಏನು ಯಾವಾಗದಿಂದ ಮಾಡ್ತೀರಿ, ಹೇಗೆ ಮಾಡ್ತೀರಿ?
ಹಾಂ ಸಮೀಕ್ಷೆ ಮಾಡ್ತಾ ಇದ್ದೇವೆ. ಅದು ಆ
ಒಂದು ಅವರು ಮಾತಾಡ್ಕೊಳ್ಳಿ.
ಹಾಗೆ ಅಂತಂದರೆ ನಮ್ಮಲ್ಲಿ ಈಗ ವಿದ್ಯಾವಂತರು ತುಂಬ ಇದ್ದಾರೆ. ಯಾರು ವಕೀಲರು ಎಷ್ಟು ಜನ ಇದ್ದಾರೆ, ಡಾಕ್ಟರ್ ಎಷ್ಟು ಜನ, ಸಿ ಎಗಳು ಎಷ್ಟು ಜನ, ವಕೀಲರು ಬೇರೆ ಬೇರೆ ಇದರಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಒಂದು ಅದು ಒಂದು ನಮಗೆ ಮಾಡುವಂಥದ್ದು ಕಾರ್ಯಕ್ರಮ ಉಂಟು. ಆನಂತರ ಉದ್ಯೋಗ, ಎಷ್ಟು ಜನ ಉದ್ಯೋಗದಲ್ಲಿದ್ದಾರೆ, ಯಾವ್ಯಾವ ಉದ್ಯೋಗದಲ್ಲಿದ್ದಾರೆ, ಎಷ್ಟು ಜನ ದೇಶದೊಳಗಿದ್ದಾರೆ, ಎಷ್ಟು ಜನ ಪರದೇಶದಲ್ಲಿದ್ದಾರೆ, ಇಂಥ ಅಂಕಿಅಂಶವನ್ನು ಮಾಡಿದರೆ ಬಾಕಿ ನಮ್ಮ ಇನ್ನ ಜನಾಂಗಕ್ಕೆ ಸ್ವಲ್ಪ ಪ್ರಯೋಜನಕಾರಿ ಆಗ್ಬೋದು ಅಂತೇಳಿ ನಮ್ಮ ಚಿಂತನೆ ಇದೆ. ಹಾಗೆ ಆ ಆ ಮಟ್ಟದಲ್ಲಿ ನಾವೊಂದು ಪ್ರಯತ್ನ ಮಾಡ್ತೇವೆ. ಆಮೇಲೆ ಈಗ ಹದಿನೆಂಟು ಹದಿನೆಂಟು ವರ್ಷದ ಮೇಲ್ಪಟ್ಟು ಎಷ್ಟು, ಹದಿನೆಂಟು ವರ್ಷದ ಕೆಳಗೆಷ್ಟು ಅಂತೇಳುವಂಥ ನಿಖರವಾದ ಒಂದು ಸಂಖ್ಯೆ, ಅಂದರೆ ನೂರಕ್ಕೆ ನೂರಲ್ಲ ಅಂತ ಒಂದು ತೊಂಬತ್ತೈದು ಪರ್ಸೆಂಟ್ ಸರಿ ಸಿಗ್ಬೋದು ಅಂತ ನಮ್ಮ ಒಂದು ಗ್ರಹಿಕೆ. ಅದನ್ನು ಮಾಡಿಯೇ ಮಾಡ್ತೇವೆ. ಆಮೇಲೆ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದರೆಷ್ಟು, ಮೇಲ್ಪ ಮೇಲ್ವರ್ಗದಷ್ಟು, ಇದನ್ನು ಒಂದು ಅಂದಾಜು ಲೆವೆಲ್ ನಾವು ಮಾಡ್ತೇವೆ. ಅಂದರೆ ಕಡು ಬಡವರು, ಬಡವರು ಮತ್ತು ಶ್ರೀಮಂತರು, ಅತಿ ಶ್ರೀಮಂತರು, ಮಧ್ಯಮದವರು ಅಂತ ಇರ್ತಾರೆ. ಅವರನ್ನು ನಾವು ಲೆಕ್ಕ ಹಾಕ್ತೇವೆ. ಯಾಕಂದರೆ ಕೆಲವುದೆಲ್ಲ ನಾವು ಅಂದಾಜಲ್ಲಿ ಹೇಳೋದಂದ್ರೆ ನಿಖರವಾಗಿ ನಮ್ಗೆ ಗೊತ್ತಿಲ್ಲ. ಆಗ ಅದನ್ನೆಲ್ಲ ಒಂದು ಸಾಧಾರಣ ಅಂಕಿಅಂಶದಲ್ಲಿ ಸಿಕ್ಕು ನಮ್ಮ ಸಮಾಜಕ್ಕೆ ಈ ಒಂದು ಈ ಒಂದು ನಮ್ಮ ಸಮ ಸಂಸ್ಥೆಯ ಮೂಲಕ ಅವರಿಗೆ ಒಂದು ಮಾಹಿತಿ ನೀಡಬೇಕು ಅಂತ ಹೇಳುವಂಥ ಉದ್ದೇಶ ನಮಗಿದೆ. ಆನಂತರ ನಮ್ಮಲ್ಲಿ ಗೋತ್ರ ಅಂತ ಉಂಟು, ನಿಮಗೆ ಗೊತ್ತಿದೆ. ಗೋತ್ರ ಮತ್ತು ಇದು ಯಾವುದು ಕುಟುಂಬ, ಹತ್ತು ಕುಟುಂಬ ಹದಿನೆಂಟು ಗೋತ್ರ ಅಂತ ಉಂಟು. ಹಾಗೆ ಈ ಗೋತ್ರಗಳೆಷ್ಟು, ಈ ಕುಟುಂಬಗಳೆಷ್ಟು, ಕುಟುಂಬದಲ್ಲಿ ಎರಡು ನಮೂನೆ ಇದೆ, ನಿಮಗೆ ಗೊತ್ತಿರ್ಬೋದು. ತರವಾಡ ಮಗು ಕುಟುಂಬ ಅಂತ ಒಂದು ಇರ್ತದೆ. ಆ ತರವಾಡ ಕುಟುಂಬ ಬಿಟ್ಟು ಬೇರೆ ಕಡೆ ಹೋಗಿ ವಾಸಿಸುವವರು ತುಂಬ ಜನ ಇರ್ತಾರೆ. ಈಗ ಎಷ್ಟೋ ವರ್ಷದ ಹಿಂದೆ ಹೋದನ್ನು ಕೆಲವು ಈ ಮೂಲ ತರವಾಡದವರಿಗೆ ಗೊತ್ತಿರೋದಿಲ್ಲ. ಅದೇನಾಗ್ತದೆ ಅಂತ ಹೇಳಿದರೆ, ಆ ತರವಾಡನ್ನು ಹುಡುಕಿ ನೀವು ಈಗ ಎಲ್ಲಿ ಇರೋದು ವಾಸ್ತವ ಇದ್ದೀರಿ, ಎಲ್ಲಿ ಮನೆ ಹತ್ರ ಅಂತ ಹೇಳಿದರೆ, ನಾವೊಂದು ಈಗ ಕಂಪ್ಯೂಟರ್ಗೆ ಹಾಕಿ ಲಿಸ್ಟ್ ಇದ್ದರೆ ತರವಾಡ ಮನೆಗಳೆಲ್ಲ ಬರ್ತವೆ. ಈಗ ದೂರ ಹೋದವರು ಕೂಡ ಕೆಲವು ಈಗ ಮಡಿಕೇರಿ ಸೈಡ್ ಹೋದವರೆಲ್ಲ ಏನು ಮಾಡ್ತಾರೆ, ಮಡಿಕೇರಿಯ ನಾವು ಲೆಕ್ಕ ತೆಗೆಯೋದಿಲ್ಲ. ಆದರೂ ನಾನು ಹೇಳೋದಂದರೆ ಇಲ್ಲಿಯ ಸೌತ್ಕರದಿಂದ ಇದ್ದವರೇ ಮಡಿಕೇರಿ ಕೂರ್ಗಿಗೆ ಹೋದವರು. ಹಾಗಿರುವಾಗ ಅವರು ತರವಾಡ ಬಿಡಲಿಲ್ಲ. ನಮ್ಮಲ್ಲಿ ಕೂಡ ಜಿಲ್ಲೆಯಿಂದ ಬೇರೆ ಬೇರೆ ತಾಲೂಕಿಗೆ ಹೋದವರು ಕೂಡ ಅವರು ತರವಾಡು ಬಿಡ್ ತರವಾಡು ಬಿಡಲಿಲ್ಲ. ಅವರ ಮನೆ ಹತ್ರ ಈಗಲೂ ಅದೇ ರೀತಿಯಲ್ಲಿ ಇಟ್ಟು, ಆದರೆ ಸಂಪರ್ಕ ಕಡಿಮೆ ಇದೆ. ಈ ನಾವು ಮಾಡೋ ಸಮೀಕ್ಷೆಯಿಂದ ಅಂಥ ಸಂಪರ್ಕ ಅವರಿಗೆ ಒಬ್ಬರಿಗೆ ಒಬ್ಬರು ಸಹಕಾರ. ಉದಾಹರಣೆಗೆ ನಂದರ ಗೋತ್ರ ಅಥವಾ ಬಂಗಾರ ಗೋತ್ರ, ನಮ್ಮಲ್ಲಿ ಗೋತ್ರಗಳಿದೆ. ಆ ಗೋತ್ರಗಳನ್ನು ನಮ್ಮ ಇಡೀ ಜಿಲ್ಲೆಯಲ್ಲಿ ತಾಲೂಕು ತಾಲೂಕು ತೆಗೆದಾಗ ಒಂದು ಎಷ್ಟು ಗೋತ್ರ ಉಂಟು ಅಂತ ಗೊತ್ತಾಗ್ತದೆ. ಆಗ ಒಬ್ಬನೊಬ್ಬ ಪರಿಚಯ, ಓ ಇವರು ಇಂಥ ಗೋತ್ರವೋ, ಇವರು ಇಂಥ ಒಂದು ತರವಾಡಿನವರು ಅಂತ ತಿಳಿ ಬರಲಿಕ್ಕೆ ನಾವೊಂದು ಸಮೀಕ್ಷೆ ಮಾಡಿ ಅದನ್ನು ಆದಷ್ಟು ಬೇಗ ಮಾಡಬೇಕು ಅಂತ ಇದ್ದೇವೆ ನಮ್ಮಲ್ಲಿ.
ಆಯಿತು.
ಆಯ್ತಾ?
ಹ್ಞೂ
ಅಲ್ಲ ಸರ್,
ಮತ್ತು ಯಾವ್ದು ಹೇಳಿ?
ರಿಜಿಸ್ಟರ್ ಆಗುವ ಮೊದಲೇ ಇತ್ತಾ? ರಿಜಿಸ್ಟರ್ ಆಗುವ ಮೊದಲೇ ಇತ್ತಾ?
ನಾವು ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟರಲ್ಲಿ ಪುತ್ತೂರಲ್ಲಿ ಸಭೆ ಸೇರಿ ಈ ಒಂದು ಜಿಲ್ಲಾ ಸಂಘವನ್ನು ಮಾಡಬೇಕು ಅಂತೇಳಿ ಆ ಆಗಿಂದಲೇ ಪ್ರಾರಂಭ ಮಾಡಿದ್ದೇವೆ.
ಹ್ಞೂ
ಎರಡು ಸಾವಿರದ ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಮಧ್ಯದಲ್ಲಿ ಕೊರೋನಾ ಬಂದ ಕಾರಣ ನಾವು ಒಂದು ಎರಡು ವರ್ಷ ಅದನ್ನು ಏನು ಮಾಡಲಿಲ್ಲ.
ಎಲ್ಲಿ ಒಳ್ಳೆಯದು ಬನ್ನಿ. ಅದು ಇಲ್ಲಿ ನಮ್ಮ
ತಾಲೂಕಿನ ಸಂಘಗಳು ನಮ್ಮ ಅಂಡರಲ್ಲಿ ಬರ್ತವೆ.
ಅಲ್ಲ ಅಲ್ಲ, ತಾಲೂಕು ಸಂಘ ಅಂತಲ್ಲ, ಈಗಾಗಲೇ ಗೌಡರ ಒಕ್ಕಲಿಗರ ಸಂಘಗಳಿದೆ.
ಹೌದು.
ಈಗ ಬ್ಯಾಂಕ್ಗಳಿದೆ, ಮತ್ತೆ ವಿಟ್ಲದಲ್ಲಿ ಇದಿದೆ, ಹಾಲ್ ಇದೆ.
ಇಲ್ಲ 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 ಅದೆಲ್ಲ ಆಯಾಯ ತಾಲೂಕಿನ ಸಂಘದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು.
ಅಲ್ಲ, ಅವರೆಲ್ಲ ನಿಮ್ಮ ಅಂಡರಲ್ಲೇ ಬರ್ತಾರ?
ಹಾಂ, ತಾಲೂಕು ಸಂಘಗಳು ನಮ್ಮ ನಾವು ಒಟ್ಟಿಗೆ ಸೇರಿಕೊಂಡು ಮಾಡಿದ್ದೆವು.
ಆರು
ಎಲ್ಲ ತಾಲೂಕು ಸಂಘದ
ನೀವು ಎಲ್ಲ ಸಂಘಗಳಿಗೆ ಸಮನ್ವಯಕರಾಗಿ
ಆರು ತಾಲೂಕು.
ಸಮನ್ವಯಕರಾಗಿ ಒಂದು ಮಾತೃ ಸಂಸ್ಥೆ ಒಟ್ಟು ಸೇರಿಕೊಂಡು ಒಂದು ಯೂನಿಟಿಯಾಗಿ ಒಂದು ಮಾತೃ ಸಂಘ ಅಂತ ಒಂದು ಯೂನಿಟಿ
ಅದರಲ್ಲಿ ಬರಬೇಕು ಅನ್ನೋ ಕಾನ್ಸೆಪ್ಟ್ ಇಂದ ಎಲ್ಲರನ್ನೂ ಯೂನಿಟಿ
ಅಂದ್ರೆ ಮಾತೃ ಸಂಘ ಲಾಸ್ಟ್ ಆದ್ದು ಎಲ್ಲ ಸಹ ಎಲ್ಲ ತಾಲೂಕು ಸಂಘ ಆದ ನಂತರ ಲಾಸ್ಟಿಗೆ ಮಾತೃ ಸಂಘ ಆಗುದಾ?
ಅದೇ
ಹೌದು, ಅಲ್ಲ ಹಾಗೆ ಹಾಗೆ ಮಾ ತಾಲೂಕನ್ನು ಮಾಡ್ತಾ ಈಗ ಆಲ್ರೆಡಿ ನಮ್ಮಲ್ಲಿ ಎಲ್ಲ ಆರು ತಾಲೂಕಲ್ಲಿ ಇದೆ. ಈಗ ಒಂದು ಮಾತೃ ಸಂಘ ಅಂದರೆ ಹಿರಿಯ
ಅಲ್ಲ, ಆದರೆ ಅದಕ್ಕೆ ಒಂದು ಮಾತೃ ಸಂಘ ಅಂತ ಇರಲಿಲ್ಲ.
ಇಲ್ಲ, ಇರಲಿಲ್ಲ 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 ಇದೀಗ ತಾಲೂಕಲ್ಲಿ ಇತ್ತು.
ಮೊದಲು ಇರಲಿಲ್ಲ, ಆಯಾ ತಾಲೂಕಲ್ಲಿ ಇತ್ತು.
ಈಗ ಈಗ ಜಿಲ್ಲಾ ಮಟ್ಟದಲ್ಲಿ ಒಂದು ಮಾತೃ ಸಂಘ ಅಂತ.
ಸರ್, ಈಗ ಇದರಲ್ಲಿ ಈಗ ಆರು ತಾಲೂಕು ಅಂತ ಗಮನಿಸಿದ್ದೇನೆ ನಾನು.
ಹೌದು,
ಈಗ ಮಂಗಳೂರು ಮೂಡುಬಿದ್ರೆಯನ್ನು ಬಿಟ್ಟಿದ್ದೀರಾ ಹಾಗಾದ್ರೆ?
ಮಂಗಳೂರು ಇದೆ, ಮಂಗಳೂರು ಇದೆ,
ಮೂಡುಬಿದಿರೆ ನಮಗೆ ಬರೋದಿಲ್ಲ, ಮಂಗಳೂರಿದೆ.
ಮೂಡುಬಿದ್ರೆ, ಮುಲ್ಕಿ ತಾಲೂಕು, ಉಳ್ಳಾಲ ತಾಲೂಕು, ಈಗ ಎಲ್ಲ ತಾಲೂಕಾಗಿದೆ.
ಮಂಗಳೂರಿದೆ.
ಎಂಟು ತಾಲೂಕು ಉಂಟು ಈಗ.
ಈಗ ಒಂಬತ್ತು ಒಂಬತ್ತು ತಾಲೂಕು ಇದೆ ಈಗ ದಕ್ಷಿಣ ಜಿಲ್ಲೆಯಲ್ಲಿ.
ಅಲ್ಲ, ಇಲ್ಲಿ ಕೇಳಿ, ಅದು ನಾವು ಒಂಬತ್ತು ತಾಲೂಕಲ್ಲಿ ನಮ್ಮ ಜನಸಂಖ್ಯೆ ಇಲ್ಲ,
ಕಡಿಮೆ
ಓಕೆ, ಅದಕ್ಕೆ ಕೇಳಿದ್ದು.
ಹಾಗಾಗಿ ಆರು ತಾಲೂಕಲ್ಲಿ ಮಾತ್ರ ನಾವು ಇದ್ದೇವೆ.
ಬಂಟ್ವಾಳ, ಬೆಳ್ತಂಗಡಿ, ಪುತ್ತೂರು, ಸುಳ್ಯ, ಕಡಬ.
ಹೌದು, ಹಾಗೆ.
ಕಡಿಮೆ.
ಮತ್ತು ಅಲ್ಲಿ ಇದ್ದರೆ ಮತ್ತೆ ಸೇರಿಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಸರಿ, ಕಡೆ ಆಕರ್ಷಣೆ ಮಾಡ್ತೇವೆ.
ಅಲ್ಲಿ ಏನಾದರೂ ಒಂದೆರಡು ಕುಟುಂಬ ಇದ್ದರೆ ಅವರನ್ನು ಸೇರಿಸಿಕೊಳ್ಳಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಓಕೆ,
ಒಟ್ಟಿನಲ್ಲಿ ನಮ್ಮ ಸಮಾಜದ ಇವರು ಹೇಳಿದ ಹತ್ತು ಕುಟುಂಬ ಹದಿನೆಂಟು ಗೋತ್ರ, ನಮ್ಮ ಏನು ಆಚಾರ ವಿಚಾರ ಮತ್ತು ನಮ್ಮ ಸಂಸ್ಕೃತಿ ಅದು ಉಳಿಬೇಕು ಬೆಳೀಬೇಕು ಅಂತ ಹೇಳುವ ದೃಷ್ಟಿಯಿಂದ ಒಂದು. ಎರಡನೇದು, ನಮ್ಮಲ್ಲಿ ತುಂಬ ಹಿಂದುಳಿದ ಜನಾಂಗ ಇದೆ. ನಮ್ಮ ಸಮಾಜದಲ್ಲಿ ತುಂಬ ಜನ ಹಿಂದುಳಿದವರಿದ್ದಾರೆ. ಅವರನ್ನು ಮೇಲೆ ತರುವಂಥದ್ದು ಮತ್ತು ಮುಖ್ಯವಾಹಿನಿಗೆ ಅವರನ್ನು ಬರುವ ಹಾಗೆ ಕೆಲಸ ಮಾಡುವಂಥದ್ದು ಇವರ ಉದ್ದೇಶ. ನಮ್ಮ ಉದ್ದೇಶ ಏನಂತ ಹೇಳಿದರೆ, ಇವರು ಹೇಳಿದಾಗೆ ಪ್ರತಿ ತಾಲೂಕಲ್ಲಿ ಎಷ್ಟು ಜನಸಂಖ್ಯೆ ಜ ಗೌಡ ಜನಾಂಗದವರಿದ್ದಾರೆ ಅದನ್ನು ಫೈಂಡ್ ಮಾಡಿ ಫೈಂಡ್ ಔಟ್ ಮಾಡಿ ನಾವು ತಾಲೂಕಿನವರೊಟ್ಟಿಗೆ ಹೊಂದಾಣಿಕೆ ಮಾಡಿಕೊಂಡು ಮನೆ ಮನೆಗೆ ನಾವು ಭೇಟಿ ಕೊಡ್ತೇವೆ.
ಹೌದು, ಸಮೀಕ್ಷೆ ಮಾಡಿ.
ಹಾಂ ಹೌದು, ಭೇಟಿ ಕೊಟ್ಟು ಎಷ್ಟು ಮನೆಗಳುಂಟು, ಎಷ್ಟು ಸಂಖ್ಯೆ ಉಂಟು ಅಂತ ನಿಖರವಾಗಿ ಒಂದು ಪುಸ್ತಕವನ್ನು ಮಾಡ್ತೇವೆ. ಅದು ಎಲ್ಲ ತಾಲೂಕುಗಳಿಗೆ ಕೊಟ್ಟು ಅಲ್ಲಿಯ ಜನಸಂಖ್ಯೆಯ ನಿಖರ ಮಾಹಿತಿ ಅವರಿಗೆ ಸಿಗ್ತದಲ್ಲ. ಹಾಗಾಗಿ ಎಲ್ಲ ಜನಾಂಗದವರಿಗೂ ಗೊತ್ತಾಗ್ತದೆ ನಾವು ಇಷ್ಟು ಸಂಖ್ಯೆ ಇದ್ದೇವೆ ಅಂತ. ಒಂದು ರಾಜಕೀಯದಲ್ಲಿ ಕೂಡ ನಾವು ಬಹಳ ಹಿಂದೆ ಇದ್ದೇವೆ. ನಾವು ಈಗ ನಾಲ್ಕು ಐದು ಲಕ್ಷ ಜನಸಂಖ್ಯೆ ನಾವು ಇದ್ದೇವೆ. ಇನ್ನೂ ಕೂಡ ನಮ್ಮನ್ನೊಂದು ರಾಜಕೀಯದವರು ಕಡೆಗಣಿಸುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದನ್ನು ಕೂಡ ನಾವು ಗಟ್ಟಿಯಾಗಿ ನಿಂತು ಸಮಾಜದವರು ಇಷ್ಟು ಸಂಖ್ಯೆಯಲ್ಲಿ ಇದ್ದೇವೆ, ಏನು ನಮ್ಮನ್ನು ನೀವು ಇಷ್ಟು ಕಣೆ ಕಡೆಗಣಿಸ್ತೀರಂತ ಹೇಳುವಂಥ ದೃಷ್ಟಿಯಿಂದ ನಾವು ಸಂಖ್ಯೆಯನ್ನು ಒಟ್ಟಿಗೆ ಮಾಡಿ ಸರಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಅಂದ್ರೆ ಈಗ ಎಲ್ಲ ಪಕ್ಷಗಳು ನಿಮ್ಮನ್ನ ಗುರುತಿಸಬೇಕು ಅಂತ ಹೇಳುವಂತ.
ಗುರುತಿಸಬೇಕು, ಖಂಡಿತ ಗುರುತಿಸಬೇಕು.
ಸರ್ ಸರ್
ನಾವು ಏನು ಓಟು ಕೊಡಲಿಕ್ಕೆ ಮಾತ್ರ ಅಲ್ಲ,
ಹೌದು,
ತಕೊಳ್ಳಿಕ್ಕೂ ಅರ್ಹರು.
ನಾವು ಅದನ್ನು ತಗೊಳ್ಳಿಕ್ಕೂ ಪಡ್ಕೊಳ್ಳಿಕ್ಕೂ ನಮಗೆ ಹಕ್ಕಿದೆ ಅಲ್ಲ. ಅಂದರೆ ಆ ರೀತಿಯಲ್ಲಿ ನಾನು ಅದನ್ನೇ ಹೇಳಿದಾಗೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಸಮಾಜದ ಹಿಂದುಳಿದ ವರ್ಗದವರನ್ನು ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ಒಂದು ಸಮಾಜದ ಮುಖ್ಯವಾಹಿನಿಗೆ ಬರುವಾಗೆ ತುಂಬ ಜನ ಹಿಂಜರಿತಾರೆ. ನಮ್ಮ ಸಮಾಜದವರು, ಹಿಂದುಳಿದ ವರ್ಗದವರು ಒಂದು ಸಭೆ ಸಮಾರಂಭಗಳಿಗೆ ಹೋದಾಗ ಗುರುತಿಸಿಕೊಳ್ಳುವುದಿಲ್ಲ. ಅಂದರೆ ಮುಖ್ಯವಾಹಿನಿಗೆ ಬರಲಿಲ್ಲ ಇನ್ನೂ ಕೂಡ.
ಅಲ್ಲ, ಹಿಂದುಳಿದವರು ಅಂದ್ರೆ ಹೇಗೆ?
ಅಂಥವ್ರು
ಆರ್ಥಿಕವಾಗಿ ಅಲ್ಲ ಹೇಗೆ?
ಹಿಂದುಳಿದವರು,
ಹಿಂದುಳಿದವರ ಆರ್ಥಿಕವಾಗಿ ಆರ್ಥಿಕವಾಗಿ ಹಿಂದುಳಿದವರು
ಆರ್ಥಿಕವಾಗಿ ಹಿಂದುಳಿದವರು ಸ್ವಲ್ಪ ಇದಾಯ್ತು.
ಸರ್, ಈಗ ಸರ್,
ನಮ್ಮ ಸ
ಹಿಂದುಳಿದ
ಈಗ ನೀವು ಮಾತೃ ಸಂಘ ಅಂತ ಹೇಳ್ತೀರಿ.
ಹಿಂದುಳಿದವರಲ್ಲ.
ಈಗ ಗೌಡ ಸಂಘಕ್ಕೆ ಸಂಬಂಧಿಸಿ ರಾಜ್ಯ ಸಂಘ ಇದೆ. ರಾಜ್ಯ ಸಂಘ ಇರುವಾಗ ನಿಮ್ಮದು ಮಾತೃ ಸಂಘ ಹೇಗೆ ಆಗ್ತದೆ?
ಇದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾವು ಮಾತೃ ಸಂಘ ಅಂತ ಮಾಡ್ತೇವೆ.
ಜಿಲ್ಲಾ ಮಟ್ಟದ ಇದು.
ತಾಲೂಕುಗಳನ್ನು ಒಕ್ಕೂಟ ಮಾಡಿಕೊಂಡು ಅವರು ನಮ್ಮ ಅಧೀನ ಇರಬೇಕು, ನಮ್ಮ ಎಲ್ಲ ನಿಬಂಧನೆಗಳಿಗೆ.
ಈಗ ಒಕ್ಕಲಿಗರ ಒಕ್ಕಲಿಗರ ರಾಜ್ಯ ಸಂಘ ಇದೆಯಲ್ಲ, ನಮ್ಮ ಇವರು ಇದ್ದಾರೆ ಸುಳ್ಯದ,
ಅದರ ಅಂಡರ್
ಸುಳ್ಳಿದೆ.
ಆ, Renugopal ಎಲ್ಲ.
R P R P
ಆ ಸಂಘಕ್ಕೂ ಇದಕ್ಕೂ ಏನಾದ್ರು ಲಿಂಕ್ ಇದೆಯಾ ಈಗ ನೀವು ಮಾಡ್ತಿರೋ ಸಂಘಕ್ಕೂ?
ಇಲ್ಲ
ಲಿಂಕ್ ಅಂತಿಲ್ಲ,
ಇಲ್ಲ ಇಲ್ಲ.
ಇಲ್ಲ.
ಇದು ಇಂಡಿಪೆಂಡೆಂಟ್, ಪ್ರತಿ ಆರು ತಾಲೂಕು ಇಂಡಿಪೆಂಡೆಂಟ್.
ನಮ್ಮದು ಇವರು ಹೇಳಿದಾಗೆ ಪ್ಯೂರ್ ಒಂದು ನಮ್ಮದು ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಜನ ಬರ್ತಕ್ಕಂಥ ಒಂದು ಕೆಲಸ.
ಸರಿ, ಈಗ.